ಆಫ್ ಮಾಡ್ಬಿಟ್ಟು.
ಹಾಯ್ ಗಾಯ್ಸ್, ನಮ್ಮೂರು ಎಣ್ಣೆ ಹೊಳೆ ಕೊಪ್ಪಳಿಗೆ ಬಂದಿದ್ದೀವಿ.
ಗಂಡು
ಈಗ ಈಜು ಹೊಡೆಯೋಣ ಅಂತ ಹೊಳೆ ಕಡೆಗೆ ಹೋಗ್ತಾ ಇದ್ದೀವಿ.
ಬೀಳ್ಸಿದ್ರೆ ಹೊಗೆನೇ ನಿನ್ ಕತೆ.
ಏನೋ ನಿನ್ ಫೋನ್ ತಗೋತೀನಿ, ಅವಾಗ ನೀನು ಹೋಗಿ ಹಂಗೆ ಹಂಗೆ.
ಉಯ್ ಮಚ್ಚ,
ಮತ್ತೆ ನೀರು ನಾವು ಇಲ್ಲೇ ನಡಿಯೋ ಮಚ್ಚ. ನೀನೇ ಹೇಳಿದ್ದು ಮಚ್ಚ, ಫೋನ್ ಐತ್ ಬ್ಯಾಗಲ್ಲಿ ಐಫೋನು.
ಉಯ್ಯ್. ನಂದು ವಾಟರ್ ಪ್ರೂಫ್ ಗುರು, ತಲೆನೇ ಕೆಡಿಸ್ಕೊಳಂಗಿಲ್ಲ.
ನನ್ನೆಲ್ಲ ಮಾತಾಡ್ತೀವಿ ಕಲಾಪ, ತಲೆ ಕೆಡ್ಸ್ಕೋಬೇಕು, ಪಾಪ ತಲೆ ಕೆಡ್ಸ್ಕೋಬೇಕು. ನಾವು ಬೇಗ ಮುಂದೆ ನಡಿ, ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ ಗೊಂಬೆ ಥರ.
ಇರೋ ಒಂದ್ ನಿಮಿಷ, ಈ ದಾರಿ ಹುಡುಕ್ತಾ ಇದ್ದೀನಿ.
ನಿಮ್ಮ ಅಮ್ಮನ ದಾರಿ ಆ ಸೈಡು.
ಯಾ, ನನ್ನ ನೆತ್ತಾಕ್ಬಿಡ್ತಾನೆ ಎಲ್ಲೋ.
ಅಯ್ಯೋ ಮಚ್ಚ, ಆಯ್ಕೊಂಡು ಹಿಂಗಾರ ಹಿಂಗೆ
ಬಿಡು ನೀನ್ ಹಂಗ್ ಬಾ, ನಾವ್ ಹಿಂಗ್ ಬರ್ತೀವಿ.
ನಮ್ ಶಾರ್ಟ್ ಗಟ್ಟಪ್ಪ.
No long route, only short cut.
ಬೇಗ ನೀನು ಚಪ್ಪಲಿ ಬೆಳ್ಳಗೆ
ಅಯ್ಯೋ ಅಯ್ಯೋ ಮಚ್ಚ, ಬಿದ್ದೆ ಬಿದ್ದೆ.
ಎದ್ದೋಳ ಅದ ಕಿತ್ತೋಗಲ್ಲ ಕಣೋ, ಅದ ಇರೋದು ಹಂಗೆ ನೋಡಬೇಕಂದ್ರೆ.
ಇದು ನೋಡು ಮಚ್ಚ.
ಹೌದಾ? ಹ್ಞೂ, ಹಂಗಂದ್ರೆ ಸರಿ. ನನಗೆ ಫೇವ್ಗೆ ಹಾಕುವಂತ ಸಾಯ್ತಾನೆ ಇವನು.
ಇಲ್ಲ, ನಂಗೆ ಗೊತ್ತಿರಲಿಲ್ಲ ಅದು ಹಂಗಾಯ್ತು ಅಂತ.
100 ರೂಪಾಯಿ ಅಷ್ಟೇ ಚಪ್ಪಲಿ ಅದು.
ಮಚ್ಚ ಇಲ್ಲೇನು
ಅಲ್ಲಲ್ಲ ಬಾರ ಮತ್ತೆ ದಾರಿನೇ ಇಲ್ಲ ನೋಡ.
ಯಾಕ
ಅಲ್ಲಿ ಟ್ರೈ ಮಾಡೋಣ ಇರು, ಅಲ್ಲಿ ಹಿಂಗೆ ಹೋಗ್ಬೇಕಿದ್ದಾರೆ. ಅಲ್ಲ ಅಲ್ಲ ನೋಡು, ಅಲ್ಲ ಇದು ಬಂಡೆ ಆ್ಯಕ್ಚುಲಿ ಹಿಂಗೆ ಹೋಗ್ಬೇಕು ಹಿಂಗೆ.
ಒಂದೊಂದು ಬಂಡೆ
ಹ್ಞೂ ಶಾರ್ಟ ಮಚ್ಚ, ಅಲ್ಲಿ ಇವಿ ಕಷ್ಟ ಆಗುತ್ತೆ. ಹೋಗಪ್ಪ ನೀನು. ಸರಿ, ಬದಿ ಇರೋದು ನೋಡಿ, ಕಾಲು ಒಳಗೆ ಹೋಗುತ್ತೆ. ಏನ ಕಾಲು ಒಳಗೆ ಹೋಗುತ್ತೋ? ಸಡನ್ನಾಗಿ ಬರ್ಬೇಡ ಕಣೋ ಎಲೆಗಳು. ನೀನು ಕಾಲಲ್ಲಿ ಇರ್ತೀವ, ನಾನು ಅಲ್ಲಿ ಇರ್ತೀನಿ. ನೀನು ಫಸ್ಟ್ ಹತ್ರ ನಂಗೇನಿಲ್ಲ. ನೀನು ಹೆಂಗಿರೋ ನೀನು ಸಾಯ್ತೀಯ. ಅಯ್ಯೋ ಮತ್ತೆ ತಪ್ಪ
ಫೋನಲ್ಲೂ ಮಚ್ಚ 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 ಇರೋ.
ಚಾ ಗಾಯ ಆಗೈತೆ ಪಕ್ಕ ನಂಗೆ.
ಉಯ್, ಮೊಸಳೆ ಇದ್ದಂಗೆ ಐತೆ ಮಚ್ಚ, ಸೇಮ್ ನೋಡಿ ತಾನೇ, ಮೊಸಳೆ ಇದ್ದಂಗೆ ಐತೆ ಒಳ್ಳೆ ಇದು, ಸೇಮು ಕ್ರೊಕೊಡೈಲ್ ಫೇಸೆ.
ಮೀನಾ
ಯಾಕೋ
ಕಣ್ ಜಾರ್ತಾ ಇಲ್ಲಿ ಇಲ್ಲಿ. ಏನೇನು ಕೆಲಸ
ಸಾಕು ಸೈಕಿದು.
ಇಲ್ಲಲ್ಲ ಮತ್ತೆ ಅದು ಸೈಜ್ ಆಕ್ಚುಲಿ. ನೀನು ಹಾಕೊಂಡ್ ತುಣ್ಣ ಏನೇ ಕೇಳ್ಕೊಂಡಿದ್ಯಾ ಬ್ಯಾಗು?
ಹ್ಞೂ, ಹಾಗೆ ಒಂದ್ ಸೈಡ್ ಹಾಕೊಂಡು.
ಮಚ್ಚ ಫಸ್ಟು ಬಂದಿದ್ದ ಅಲ್ಲಿಂದ ಅಲ್ಲಿ ಹೋಗಿದ್ದು ನಾವು, ಅಲ್ಲಿ ದೇವಸ್ಥಾನಕ್ಕೆ.
ಹ್ಞೂ, ಮತ್ತೆ ಹಂಗಿಂದ ಬಂದ್ವಿ.
ಅವನು ನಾತ್ರ ಇವಂಗೆ
ಓ ಇದ್ದಿದ್ದೆ ಕೈ
ಮಿಕ್ಸ್ಬೇಕು ಅಂತ.
ಹಂಗೋಗ್ತದೆ ಕಾಲಲ್ಲಿ. ಸ್ಲೋ ಮೋಷನಾಗಿ ಹೋಗ್ತೀನಿ ನಾನು.
ಊರ್ದ
ಕೈ ಇಕ್ಲೇಬೇಕು ನೀನಲ್ಲಿ.
ನಿಕ್ಕಲ್ಲ,
ಅಲ್ಲ ಕಾಲು.
ಕಣ್ಣಿಕ್ಬೇಕು ಒಂದ್ ಸ್ವಲ್ಪ. ತುಂಬ ಹಾ, ಸತ್ತೋಗ್ಬಿಡ್ತೀನಿ, ಬಂದ್ಬಿಡ್ರು.
ಅವನಪ್ಪ ಸಾಯಿ. ಕೈ ಹಿಡ್ಕೊಳ್ಳ ಹಂಗೆ ನೀನು ಹಾಕ.
ಮಚ್ಚ ಮಚ್ಚ, ಇಲ್ಲಿ ಚಪ್ಪಲಿ ಬಿಚ್ಬೇಕು ನೀನು.
ಹಾ.
ಚಪ್ಪಲಿ ಬಿಚ್ಚೋದು. ಅಯ್ಯೋ.
ಆಮೇಲೆ ಕಾಪಾಡಿ, ಅವ್ನು ಡೈ ಹೊಡಿತಾನಲ್ಲ, ನಾನು
ಮಚ್ಚ, ಚಪ್ಪಲಿ ಎಸಿತೀನಿ.
ಟಾಟಾ ಬರ್ತಾನ ಅವನು. ಮಚ್ಚ, ನೀ ಅವನೇನಾರ ಇಲ್ಲೇ ಲಾಕ್ ಆದ್ರೆ ಮಧ್ಯದಾಗ ನಿನ್ ದಯ್ಯ ಹೊಡಿತೀಯ ಅಂತೆ. ನೀನ್ ಲಾಕ್ ಆಗಲ್ಲ, ಬರ್ತಾ ಇರ್ತೀಯ ಸೀದಾ ಬಾ.
ನಾನು ಬರ್ತಾ ಅಲ್ಲಿವರೆಗೂ ಬರ್ತೀನಿ ಅನ್ಸುತ್ತೆ.
ನೋಡಿ ಫ್ರೆಂಡ್ಸ್, ಗಾಂಡು ಲಾಕ್ ಆಗ್ಬಿಟ್ಟವ್ನ.
ಬಾ ಬಾಪ.
ಅಲ್ಲಿಗೋಗಿ ನಾವು ಕರ್ಕೊಂಡೋಗಿ ಬಿಟ್ಬಿಟ್ಟಿದೀವಿ.
ಅವ್ನ್ ಗೀಜ್ ಬೇರೆ ಬರಲ್ಲ
ಸಾಯಿ ಮಗನೇ, ಅಲ್ಲೇ ತಗೋ, ಚಪ್ಪಲಿ ಬಿಸಾಕ್ತೀನಿ, ಎತ್ಕೊಂಡ್ ಹೋಗಿ. ನಾಯಿ ನಾಯಿ ಥರ ಎತ್ಕೊಂಡ್ ಬರ್ಬೇಕು ಇವಾಗ ನೀನು ಹೋಗಿ.
ಮಚ್ಚ. ಇಲ್ಲೇ ಬಿಡು, ಹಿಂಗೆ ಬರುತ್ತೆ.
ಬಿಡ್ಲಾ? ಇಲ್ಲಿ ಬಿಡ್ತೀನಿ, ಇಲ್ಲೇ ಬರುತ್ತೆ ಅಲ್ಲ, ಅಲ್ಲೊಂದು ಸ್ವಲ್ಪ ಆ ಸೈಡ್ ಹೋಗುತ್ತೆ.
ಅವನೇ ಬರ್ತಾನೆ.
ಬ್ರೋ ಬ್ರೋ, ಓ ಉಜು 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 ಉಜು, ಬರೋಲ್ಲ ನೀನು ಉಜು.
ಆ ಅಕ್ಕ, ಅಲ್ಲಿ ಡೈ ಹೊಡೆದ್ರೆ ಪಕ್ಕ ಆ ಕಡೆ ಸೈಡ್ ಹೊಡಿಬೇಕು.
ಪಕ್ಕ ಅಲ್ಲಿವರೆಗೂ ಬರ್ತೀನಾ? ಅಲ್ಲಿವರೆಗೂ
ಹಂಗ್ ಹೊಡಿ.
ಹಿಂಗ ಹಿಂಗ್ ಹೊಡ್ರೆ
ಹಾ, ಹೊಡ್ಕೊಂಡು ಹಿಂಗೆ ಬಂದ್ಬಿಡು.
ಹಿಂಗ್ ಹೊಡೆದ್ರೆ ಹಂಗೆ ಹೊಂಟೋಯ್ತೆ ಅಲ್ಲಿಗೆ.
ಹೆಂಗ್ ಮಾಡ್ಬೇಕು? ಸ್ವಿಮ್ ಹೆಂಗ್ ಮಾಡ್ಬೇಕು?
ಜಸ್ಟ್ ಹಿಂಗೆ ಮಾಡಷ್ಟೇ.
ಈ ದಿಕ್ಕಿಗೆ ಹಿಂಗೆ
ಹೆಂಗ್ ಮಾಡ್ಬೇಕು? ಹಿಂಗೆ ಹಿಂಗ ಹಿಂಗಲ್ಲ,
ಮಚ್ಚ, ಲೋ ಲೋ ಆಕಾಶ್, ಲೋ ಆಕಾಶ್, ಇವಾಗ ನಮ್ಮ ಜೊತೆ ಅಲ್ಲಿ ಕಾಲು ಹಿಂಗೆ ಹಿಂಗೆ ಒಳಗಡೆ ಹಿಂಗೆ ಹಿಂಗೆ ಅನ್ಕೊಂಡ್ ಬಂದೆ ನೋಡು, ಹಂಗನ್ನು ಕೈ ಮಾತ್ರ ಸ್ವಿಮ್ಮಿಂಗ್ ಮಾಡಷ್ಟೇ.
ಸುಮ್ಮನೆ ಬಂದ್ಬಿಡು. ಹಂಗ್ ಅಂದ್ಬಿಟ್ಟು ಹಿಂಗ್ ಮಾಡಿದ್ರೆ
ಪಕ್ಕ ಬರ್ತೀನಿ ತಾನೆ? ಹಿಂಗ್ ಮಾಡ್ಬೇಕು, ಹಿಂಗ್ ಬರ್ಬೇಕು ತಾನೆ?
ಪಕ್ಕಾ ಬರ್ತಾ
ಹಾಂ, ಅಲ್ಲಿ ಇನ್ನೂ full ಮುಂದೆ ಬಂದ್ಬಿಟ್ಟು ಆಮೇಲೆ ಹಿಂಗೆ ಡೈ ಹೊಡಿ.
ನೀನ್ ಇನ್ನ ಮುಂದೆ ಬಾ.
ಬಂದ್ಬಿಡ್ವಾ.
ಅಲ್ಲ, ಇಲ್ಲಿ ಹೊಡಿಬೇಕು ತಾನೆ?
ಹ್ಞೂ ಹ್ಞೂ ಕಣೋ
ಓಯ್,
ಅಲ್ಲಿ ಹೊಡಿಯೋ, ಹೋಗೋಣ.
ಅಲ್ಲಂತೀಯ ಮತ್ತೆ ಇಲ್ಲಂತೀಯ.
ಹಾ, ಇಲ್ಲೇ ಹೊಡಿಯೋ, ಅಲ್ಲಿ ಗಂಟ
ಮಚ್ಚ,
ಆಯ್ರಾ
ಹೊಡಿಯೋ ಬೇಗ.
ಹಿಂಗೆ ತಾನೆ?
ಆ ಸೈಡ್ ಹೊಡಿ.
ಹಿಂಗೆ.
ಹ್ಞೂ,
ಹಾ,
ಹೊಡಿಯೋ ಮಚ್ಚ.
ಹಾ, ಮಾಡು ಮನ್ಸು.
ಕಲ್ಲೆಲ್ಲೈತೆ? ಇಲ್ಲ ಐತಾ ಅಲ್ಲಿ?
ಇಲ್ಲ ಇಲ್ಲ ಐತೆಪ್ಪ full ಇಲ್ಲಿ ಗಂಟ.
ಅಲ್ಲೈತಾ ಅಲ್ಲಿ ಲೈನಲ್ಲಿ?
ಇಲ್ಲಿಗೆ ಬಂದ್ಬಿಟ್ರೆ ನಿನ್ ಮುಗ್ದೋದೆ, ಆಗೋಯ್ತು. ಆರಾಮಾಗಿ ಆರಾಮಂದಿಯ ಕಣೋ.
ಇರೋ ಒಂದೇ. 3, 2, 1, ಗೋ.
ಬಾ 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 ಬಾ, ಇನ್ನೇನ್ ಇಲ್ಲೇ ಇದೆಯಾ? ಬಾ ಬಾ, ಬರ್ಲೆ ಬಾ, ಹೊಡಿ ಘಾಟು. ಹೋದ ಹೋದ, ಓ ಬಾ.
ಹಿಡ್ಕೊಳ್ಳ ನಿಮ್ಮ.
ಅಷ್ಟೇ ಕಣೋ ಜೀವನ.